ಜನ ಕಂಗಾಲಾಗಿದ್ದಾರೆ. ಕುಡಿಯಕ್ಕೆ ನೀರು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಭದ್ರತೆ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರಿಗೂ ಕುಡಿಯಕ್ಕೆ ನೀರು ಕೊಡ್ರಿ ಅಪ್ಪ ಅಂತ. ಆದ್ರೆ ಇವತ್ತು ಹೆಚ್ಚಾಗಿ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು, ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ನಮ್ಮ ಗೌರವಾನ್ವಿತ ಕಾಂಗ್ರೆಸ್ ಸರ್ಕಾರ ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ. ಕುಡಿಯಕ್ಕೆ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ ಬಂಧುಗಳೇ. ಸಂವಿಧಾನದಲ್ಲಿ ಅಂಬೇಡ್ಕರ್ ಸಾಹೇಬ್ ಅವರು ಭದ್ರತೆ ಕೊಟ್ಟಿದ್ರು ಇವತ್ತು ಕುಡಿಯಕ್ಕೆ ನೀರು ಕೊಡದೇ ಇರ್ತಕ್ಕಂಥ ಈ ಒಂದು ಘೋರ ಅನ್ಯಾಯ ಎಸಗಿದೆ. ಇದನ್ನ ನಾವು ಸಂವಿಧಾನದ ವಿರುದ್ಧವಾಗಿ ಅಂಬೇಡ್ಕರ್ ಸಂವಿಧಾನ, ಅಂಬೇಡ್ಕರ್ ಏನು ಇವತ್ತು ಆಶಯಗಳನ್ನ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ ಅದರ ವಿರುದ್ಧವಾಗಿ ಇವತ್ತು ಸರ್ಕಾರಗಳು ನಡ್ಕೊಳ್ತಾ ಇದೆ. ಚುನಾವಣೆಯಲ್ಲಿ ಮಾತ್ರ ಅಂಬೇಡ್ಕರ್ ಜೈ ಅಂತಾರೆ. ಆ ರಾಹುಲ್ ಗಾಂಧಿ ಅವರು ಪಾಪ ಸಂವಿಧಾನದ ಪ್ರತಿ ಇಟ್ಕೊಂಡು ಓಡಾಡಿದ್ದು ಓಡಾಡಿದ್ದೆ ಓಡಾಡಿದ್ದು ಓಡಾಡಿದ್ದೆ. ಅಂಬೇಡ್ಕರ್ ಏನ್ ಬರ್ದು ಅಂತ ಆ ಮನುಷ್ಯನ್ ಗೊತ್ತಿಲ್ಲ. ಇವತ್ತು ಕುಡಿಯಕ್ಕೆ ನೀರು ಕೊಟ್ಟಿಲ್ಲ. ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಬರೀ ಕಾಂಗ್ರೆಸ್ ಓಟ್ ಹಾಕಿ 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 ಏನೋ ಒಂದು ಏನೋ ಒಂದು ಭರವಸೆ ಇಟ್ಕೊಂಡು ಹಾಕ್ತಾ ಇದ್ದಾರೆ. ಕನಿಷ್ಠ ಕುಡಿಯಕ್ಕೆ ನೀರು ಕೊಟ್ಟಿಲ್ಲ ಅಂದ್ರೆ ಯಾಕೆ ಬೇಕು ಈ ಸರ್ಕಾರಗಳು? ಸಂವಿಧಾನ ಅರ್ಥ ಆಗಲ್ವೇ? ಅಂಬೇಡ್ಕರ್ ನೆನಪು ಬರಲ್ವೇ ಇವ್ರಿಗೆ? ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಇವತ್ತು ನಮ್ಮ ಎಲ್ಲ ಹಿಂದುಳಿದಿರ್ತಕ್ಕಂಥ ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ಮಳೆ ಇಲ್ಲದೆ ಇವತ್ತು ರೈತರು ಕಂಗಾಲಾಗಿದ್ದಾರೆ. ಎಲ್ಲ ಬೆಲೆ ಏರಿಕೆಗಳು ಹೆಚ್ಚಾಗಿದೆ, ಹಾಲು ಬೆಲೆ ಹೆಚ್ಚಾಗಿದೆ, ಕರೆಂಟ್ ಬೆಲೆ ಹೆಚ್ಚಾಗಿದೆ, ನೀರ್ ಬೆಲೆ ಹೆಚ್ಚಾಗಿದೆ, ತರಕಾರಿ ಬೆಲೆ ಹೆಚ್ಚಾಗಿದೆ. ಇವತ್ತು ಎಲ್ಲ ಹೆಚ್ಚಾಗಿ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ. ಸರ್ಕಾರಗಳು ಇವತ್ತು ಕಂದಾಯ ನಮ್ಮ ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡು ಸಾಮಾಜಿಕ ಭದ್ರತೆ ಇಲ್ಲದೆ ಇವತ್ತು ನಮ್ಮನ್ನು ಕಂಗಾಲ್ ಮಾಡಿದೆ. ಯಾಕೆ ಬೇಕಿಂತ ಸರ್ಕಾರಗಳು? ಅರ್ಥ ಆಗಲ್ವೇ ಬಂಧುಗಳೇ? ಇವತ್ತು ದಲಿತರನ್ನ ಹೆಸರು ಹೇಳ್ಕೊಂಡು ಇವತ್ತು ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿ ದಲಿತರ ಮಕ್ಕಳಿಗೆ ಶಿಕ್ಷಣ ಇಲ್ಲ. ಈ ಅಲ್ಪ ಸ್ವಲ್ಪ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಶಿಕ್ಷಕರಿಲ್ಲ. ಬೇಕಾ ಸಿದ್ದರಾಮಯ್ಯನವರೇ? ನೀವು ಹೈಂದ ಹೈಂದ ಅಂತೀರಲ್ಲ, ಯಾಕೆ ಇವರು ಅಹಿಂದ ಅವ್ರ ಕಷ್ಟ ಗೊತ್ತಾಗಲ್ವಾ? ಅವ್ರ ಕಷ್ಟಗಳು ಕೇಳಕ್ ಹೋದಾಗ ಗೋಯಿಂದ ಅಂತೀರಲ್ಲಪ್ಪ, ಯಾಕೆ ಅರ್ಥ ಆಗಲ್ವಾ? ಮೂರ್ ಲಕ್ಷದ ಎಂಬತ್ ಸಾವಿರ ಕೋಟಿ ಬಜೆಟ್ ಯಾರಪ್ಪಂದು? ಎಲ್ಲ ಬಡವರ ದುಡ್ಡು, ಬಡವರ ದುಡ್ಡು. ಇವತ್ತು ಕುಡಿಯಕ್ಕೆ ನೀರಿಲ್ಲ, ಶಿಕ್ಷಣ ಇಲ್ಲ.